ಸರ್ಕಾರ ಇದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದು, ಬಲ ಇದ್ದರೆ ನಾವೇನಾದರೂ ಮಾಡ್ಬೋದು. ಇವತ್ತು ನಮ್ಮ ನೀರಾವರಿಯ ಸಮಸ್ಯೆಗಳಿರ್ಬೋದು, ಬೆಂಗಳೂರು ನಗರದ ಅಭಿವೃದ್ಧಿಗೆ ಇವತ್ತೇನು ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಇದೆಲ್ಲದಕ್ಕೂ ಪರಿಹಾರ ನಾಡಿನ ಜನತೆಗೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಹೇಳ್ತೇನೆ, ನಾವು 28ಕ್ಕೆ 28 ಗೆದ್ದರೆ ನರೇಂದ್ರ ಮೋದಿಯವರು ನಮಗೂ ಸ್ವಲ್ಪ ಗೌರವ ಕೊಡ್ತಾರೆ. ಆ ಗೌರವವನ್ನು ನಾವು ಉಳಿಸ್ಕೋಬೇಕಾಗಿರೋದು ನಮ್ಮ ಸ್ವಾರ್ಥಕ್ಕಲ್ಲ, ನಾಡಿನ ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರ. ಆ ಪರಿಹಾರವನ್ನು ಮುಂದಿನ ಸರ್ಕಾರದಲ್ಲಿ ತರಲಿಕ್ಕೆ ನಾನು ನಾಡಿನ ಜನತೆಗೆ ಕೈ ಜೋಡಿಸಿ ಮನವಿ ಮಾಡ್ತೇನೆ. ಈ ಬಾರಿ BJP JDSನ 28 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ.
Siddaramaiah ಅವರು ಸಭೆಯಲ್ಲಿ ಒಕ್ಕಲಿಗ ಅಭ್ಯರ್ಥಿಗೆ ಮೈಸೂರಲ್ಲಿ ಕೊಟ್ಟಿದ್ದೀನಿ ಅಂತ ಒಕ್ಕಲಿಗ ಜಾತಿ ಹೆಸರನ್ನ ಹೇಳ್ತಾ ಇರುವಂಥದ್ದು. ಅಂದ್ರೆ ಈಗ ಒಕ್ಕಲಿಗರ ಬಗ್ಗೆ ಸಂಬಂಧಪಟ್ಟಂತೆ ಯಾಕೆ ಆ ರೀತಿ ಮಾತಾಡ್ತಾ ಇದ್ದಾರೆ? ಅಥವಾ
ಈಗ ಅವರಿಗೆ ಒಕ್ಕಲಿಗರ ಬಗ್ಗೆ ಮಮತೆ ಬಂದುಬಿಟ್ಟಿದೆ. ಈಗ ಎಂಥ ಒಕ್ಕಲಿಗರಿಗೆ ಕೊಟ್ಟವರೇ, ಯಾರಾದರೂ ವಿರೋಧ ಪಕ್ಷ ಇರ್ತಕ್ಕಂಥ ಒಕ್ಕಲಿಗ ಮುಖಂಡ ಈ ಸರ್ಕಾರದ ಬಗ್ಗೆ ಟೀಕೆ ಮಾಡಿದ್ರೆ, Siddaramaiah ಬಗ್ಗೆ ಟೀಕೆ ಮಾಡಿದ್ರೆ, ಅವ್ರನ್ನ ಡಿಫೆಂಡ್ ಮಾಡ್ಕೊಳ್ಳೋಕ್ಕೆ, ಅವರ ತಪ್ಪುಗಳನ್ನು ಮುಚ್ಚಾಕೊಳ್ಳಿಕ್ಕೆ ಇಂಥ ವ್ಯಕ್ತಿನೇ ಇಟ್ಕೊಂಡವ್ರೆ. ಒಕ್ಕಲಿಗ ಸಮಾಜದ ಮುಖಂಡರುಗಳ ಬಗ್ಗೆ ಅವಹೇಳನಕಾರ ಮಾತಾಡಿಸ್ತಕ್ಕೆ ಇಂಥ ವ್ಯಕ್ತಿನ ಈಗ ಒಕ್ಕಲಿಗ ಕ್ಯಾಂಡಿಡೇಟ್ ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ. ಇಂಥ ವ್ಯಕ್ತಿಗೆ ಅಂದರೆ ಅವ್ರಿಗೆ ರಕ್ಷಣೆ ಪಡ್ಕೊಳ್ಳಿಕ್ಕೆ ಇದನ್ನ ಇಟ್ಟವ್ರ ಮುಂದ್ಗಡೆ ಈಗ ಒಕ್ಕಲಿಗ ಅಭ್ಯರ್ಥಿ ಅಂತ ಹೇಳಿ. 2019ರ ಪಾರ್ಲಿಮೆಂಟಿಗೆ ಬಹುಶಃ ಇವರು ವಿಶ್ವನಾಥ್ ಮಾತಾಡಿರ್ಬೇಕೇನೋ ಗೊತ್ತಿಲ್ಲ ನನಗೆ, ಯಾರೋ ಹೇಳ್ತಾಯಿದ್ರು. 2019ರಲ್ಲಿ ಪಾರ್ಲಿಮೆಂಟ್ ಚುನಾವಣೆ ಆದಾಗ ಎಲ್ಲರೂ ಮೈಸೂರು ಜಿಲ್ಲೆಯವರು ಇದು ದೇವೇಗೌಡರಿಗೆ ಈ ಬಾರಿ ಮೈಸೂರಿನಲ್ಲಿ ಕೊಡಿ ಟಿಕೆಟ್ನ, ಸೀಟ್ ಬಿಟ್ಟುಕೊಡಿ, ದೇವೇಗೌಡರು ಸುಲಭವಾಗಿ ಗೆಲ್ಬೋದಲ್ಲಿ ಅಂತೇಳಿ ಹಲವಾರು ಜನ ಹೋಗಿ ಚರ್ಚೆ ಮಾಡಿದಾಗ, ಯಾಕಪ್ಪ ದೇವೇಗೌಡರಿಗೆ ಯಾಕೆ ಟಿಕೆಟ್ ಕೊಡಲಿಲ್ಲ, ತುಮಕೂರಿಗೆ ಹೋಗಿ ಅಂದ್ರಲ್ಲ,
ಮೈತ್ರಿ ಸರ್ಕಾರ ಇದ್ದಾಗ
ಮೈಸೂರಿನ ಒಕ್ಕಲಿಗರ ಬಗ್ಗೆ ಮಮತೆ ಇದ್ದಿದ್ರೆ ದೇವೇಗೌಡರು ಕೊಡಿ ಅಂತೇಳಿ ಚರ್ಚೆಗೆ ಬಂದಾಗ ಹಾಗೆಲ್ಲ ಹೋಗಿತ್ತು ನಿಮಗೆ ಒಕ್ಕಲಿಗರ ಪ್ರೇಮ?
ಆಗ Siddaramaiah ಬೇಡ ಅಂತಂದ್ರಂತ
ಅವ್ರು ಕೊಡ್ಲಿಕ್ಕೆ ಒಪ್ಪಲಿಲ್ವಲ್ಲ, ನಮ್ಮ ಅಭ್ಯರ್ಥಿನ ನಿಲ್ಲಿಸ್ಕೊತೀವಿ ನಾವು ಕೊಡೋಕ್ಕೆ ಸಾಧ್ಯ ಇಲ್ಲ ಅಂದರು.
ಒಂದಷ್ಟು.
ನಾವೇನು ತುಮಕೂರು ಏನು ಕೇಳಿರಲಿಲ್ಲ, ದೇವೇಗೌಡರೇನು ಕೇಳಿರಲಿಲ್ಲ, ಇವ್ರುಗಳೇ ಶುರು ಮಾಡಿದ್ದು.
ಬಟ್ ಈಗ ನಿಮ್ ಬಿಜೆಪಿದ ಎ ಟೀಮು ಅಂತೀರಾ, ಒಂದ್ಸರಿ ಎಲ್ಲೊಂದ್ ಕಡೆ ಬಿಜೆಪಿ ಜೊತೆನೂ ಕೂಡ ಈ ಹಿಂದೆ ಬಂದಿದ್ರು, ಹೊಂದಾಣಿಕೆ ಮಾಡ್ಕೊಂಡ್ ಬಂದಿದ್ರು ಅನ್ನೋ ಒಂದು ಚರ್ಚೆಗಳು ನಿಜನದು? Siddaramaiah
Siddaramaiah ಯಾವ್ಯಾವ ಸಂದರ್ಭದಲ್ಲಿ ಏನೇನು ತೀರ್ಮಾನಗಳು ಮಾಡೋಕ್ಕೆ ಹೊರಟಿದ್ರು, ಭಾಳ ಜನ ಸತ್ಯ ಹೇಳೋಕ್ಕೆ ಹೆದರ್ತಾರೆ. ಸತ್ಯ ಹೇಳೋದಕ್ಕೆ ಅದು ಯಾಕೆ ಹೆದರ್ತಾರೋ ಗೊತ್ತಿಲ್ಲ. ಇದು ಒಂದು ರೀತಿಯಲ್ಲಿ ಇವರಿವರಲ್ಲಿ ದೊಡ್ಡ ಮಟ್ಟದಲ್ಲಿ ಕೆಲವು ಘಟನೆಗಳನ್ನು ಮುಚ್ಚಾಕೊಂಡಿರ್ತಕ್ಕಂಥದ್ದೇ Siddaramaiah ನವರಿಗೆ ಇವತ್ತು ಸಹ ಅಷ್ಟೊಂದು ಬಾಯಿ ಬಡ್ಕೊಂಡು ವೇದಿಕೆ ಮೇಲೆ ಮಾತಾಡ್ತಾರಲ್ಲ, ನಾನೊಬ್ಬನೇ ಹರಿಶ್ಚಂದ್ರ, ಅವನು ಸುಳ್ಳುಗಾರ, ಅವನ ಮನೆ ಸುಳ್ಳು, ಇದೆಲ್ಲ ಹೇಳ್ತಾರಲ್ಲ,
ನಾನು ಯಾವ್ದು ಹೊಂದಾಣಿಕೆ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾರೆ.
ಅದೇ ಅವರಿಗೆ ಪ್ಲಸ್ ಪಾಯಿಂಟ್.
ಒಂದಷ್ಟೆಲ್ಲ ಹೊಂದಾಣಿಕೆಗಳು ನಡೆದಿದ್ವಾ ಹಿಂದೆ?
ಬೇಕಾದಷ್ಟು ಟೈಮ್ನಲ್ಲಿ ನಡೆದಿದೆ. 2008 ಆಪರೇಷನ್ ಕಮಲ ನಾನು ಸಾವಿರಾರು ಬಾರಿ ಕೇಳಿದ್ದೇನೆ. ಆ ಸಂದರ್ಭದಲ್ಲಿ ಎಷ್ಟು ಪೇಮೆಂಟ್ ತಗೊಂಡ್ರಿ Congress ಅಭ್ಯರ್ಥಿಗಳನ್ನ ಸೋಲಿಸ್ಲಿಕ್ಕೆ? ಯಾರು ತಂದವರು? ದುಡ್ಡು ಎತ್ಕೊಂಬಂದವರು ಎಲ್ಲಿಂದ ತಂದರು? ಭಾಳ ಜನಕ್ಕೆ ಗೊತ್ತಿದೆ. ಅದಷ್ಟೇ ಅಲ್ಲ, ಖರ್ಗೆ ಅವ್ರನ್ನ 2009 ಪಾರ್ಲಿಮೆಂಟಿಗೆ Congress ಸಿಂದ ನಿಲ್ಲಿಸದೆ ಹೋಗಿದರೆ, ಪಾರ್ಲಿಮೆಂಟಿಗೆ ಡೆಲ್ಲಿ ಕಳಿಸದೆ ಹೋಗಿದರೆ ಆವತ್ತೇ BJPಗೆ ಹೋಗಿ ತಯಾರಾಗಿದ್ದರು. ಈಗ BJP ಬಗ್ಗೆ ಮಾತಾಡ್ತಾರಲ್ಲ, ಆದ್ವಾನಿ ಅವ್ರನ್ನ ಯಾರ್ಯಾರು ಹೋಗಿ ಭೇಟಿ ಮಾಡಿದ್ರು, ಎಷ್ಟು ಸೀಟ್ ಕೇಳಿದರು, ಚುನಾವಣೆಗೆ ಎಷ್ಟು ದುಡ್ಡು ಕೇಳಿದರು, ಇದೆಲ್ಲ ಇದೆ. ಭಾಳ ಜನ ಅದರ ಪಾಲುದಾರರಿದ್ದಾರೆ, ಇದು ಹೋಗಿದ್ದವರು. ನಾವು ಹೇಳ್ತೀವಿ, ಅವ್ರು ಯಾರೂ ಹೇಳಲ್ಲ ಅಷ್ಟೆ.
ಅಂದ್ರೆ ಎ ಟೀಮು JDS ಅಲ್ಲ, BJP ಜೊತೆ ಎ ಟೀಮ್ ಮತ್ತು ಬಿ ಟೀಮು Siddaramaiah ಅಂತ ಹೇಳ್ಬೋದಾ?
ಬನ್ನಿ ನೋಡೋಣ, ಇನ್ನು 6-7 ತಿಂಗಳಲ್ಲಿ ಮುಂದಿನ ರಾಜಕೀಯದ ಬೆಳವಣಿಗೆ ಇದೆಯಲ್ಲ, ಯಾರ್ಯಾರು ಎ ಟೀಮ್ ಆಯ್ತಾರೆ, ಯಾರ್ಯಾರು ಬಿ ಟೀಮ್ ಆಯ್ತಾರೆ, ಕಾದು ನೋಡೋಣ.